ಮತದಾನ ಮಾಡಲು ಬೆಂಗಳೂರಿನ ಜನರು ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋದು ಪದೇ ಪದೇ ಸಾಬೀತಾಗುತ್ತೆ. ಈ ರೀತಿಯ ಪರಿಸ್ಥಿತಿಯಲ್ಲಿ ಇಲ್ಲೊಂದಿಷ್ಟು ಮಂದಿ ಜೀವನದ ಪ್ರಮುಖ ಘಟ್ಟದಲ್ಲೂ ಮತದಾನದ ನೆನಪು ಮಾಡಿಕೊಂಡು ಬಂದಿದ್ದಾರೆ. ಯಾರದು ಬನ್ನಿ ನೋಡೋಣ. ಜೀವನದಲ್ಲಿ ಮದುವೆ ಅನ್ನೋದು ಪ್ರಮುಖ ಘಟ್ಟ. ಇದರ ನಡುವೆ ಮಧುಮಕ್ಕಳು ಮತದಾನವನ್ನ ಮರೆಯದೆ ಮಾಡಿದ್ದಾರೆ. ಬೆಂಗಳೂರಿನ ಪ್ರಶಾಂತ ನಗರದಲ್ಲಿ ನೂತನ ವಧುವರರು ಓಡೋಡಿ ಬಂದು ಮತ ಹಾಕಿದ್ರು. ಮಾಗಡಿ ರಸ್ತೆ ಸುಂಕದಕಟ್ಟೆಯಲ್ಲಿ ಮದುವೆ ಕಾರ್ಯಕ್ರಮ ಮುಗಿಸಿ, ಮದುವೆ ಶಾಸ್ತ್ರ ಮುಗಿಸಿ ಕೊನೆ 10 ನಿಮಿಷ ಇದ್ದಂಗೆ ಕುಟುಂಬ ಸಮೇತ ಬಂದು ನೂತನ ವಧು ಶಿವಾನಿ ತಂದೆ ತಾಯಿ ಜೊತೆ ಬಂದು ವೋಟ್ ಮಾಡಿ ಮಾದರಿಯಾದರು. ಬೆಂಗಳೂರಿನ ಆರ್ಆರ್ ನಗರದಲ್ಲೂ ನವದಂಪತಿ ಮತದಾನ ಮಾಡಿದ್ರು. ತಾಳಿ ಕಟ್ಟಿದ ನಂತರ ಸೀದಾ ಮತಗಟ್ಟೆಗೆ ಬಂದ ದಂಪತಿ ಮತದಾನ ಮಾಡಿದ್ರು. ರಾಜೇಶ್ ಮತ್ತು ಮಾನಸ ವಿವಾಹ ಮುಗಿತಾ ಇದ್ದಂತೆ ತಮ್ಮ ಜವಾಬ್ದಾರಿ ಪೂರ್ಣಗೊಳಿಸಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣ ನೂತನ ಜೋಡಿ ಮತದಾನ ಮಾಡಿ ಮಾದರಿಯಾಗಿದ್ದಾರೆ. ತೇಜಸ್ ಮತ್ತು ರಮ್ಯಾ ವಿಜಯಪುರ ಪಟ್ಟಣದ ಜೂನಿಯರ್ ಕಾಲೇಜಿನಲ್ಲಿ ಮತದಾನ ಮಾಡಿದ್ದಾರೆ. ನವ ದಂಪತಿ ಜೊತೆಗೆ ಪೋಷಕರು ಹಕ್ಕು ಚಲಾವಣೆ ಮಾಡಿದ್ದಾರೆ. ಬೆಂಗಳೂರಿನ ತಿಂಡ್ಲುವಿನ ಎಪಿಸಿ ಲೇಔಟ್ನಲ್ಲಿ ಸುಧೀರ್ ಕುಲಕರ್ಣಿ, ವಿಜಯಮಾಲಾ ದಂಪತಿ ಆಸ್ಟ್ರೇಲಿಯಾದಿಂದ ಬಂದು ಮತದಾನ ಮಾಡಿದ್ದಾರೆ. ಯಾರು ಮತಯಾಚನೆ ಮಾಡದಿದ್ರೂ ತಮ್ಮ ಹಕ್ಕು ಚಲಾಯಿಸುವ ಉದ್ದೇಶದಿಂದ ಆಸ್ಟ್ರೇಲಿಯಾದಿಂದ ಬಂದು ಮತ ಚಲಾಯಿಸಿದ್ದಾರೆ. ಮತದಾನ ಸಾಂವಿಧಾನಿಕ ಹಕ್ಕು. ಸಂವಿಧಾನ ಕೊಟ್ಟಿರುವ ಹಕ್ಕುಗಳನ್ನ ಪ್ರಜೆಗಳು ಪಾಲಿಸಬೇಕು. ಮತದಾನ ಅನ್ನೋದು ಪ್ರಜೆಗಳಿಗೆ ಇರುವ ಪ್ರಮುಖ ಅಸ್ತ್ರ. ಇದನ್ನ ಅರ್ಥ ಮಾಡಿಕೊಂಡರೆ ಪ್ರಜಾಪ್ರಭುತ್ವದ ಆಶಯಕ್ಕೆ ಸಹಕಾರಿ. Bureau report, News18. ರಾಜ್ಯದಲ್ಲಿ ಇವತ್ತು ಮೊದಲ ಹಂತದ ಲೋಕಸಭಾ ಚುನಾವಣೆ ಮುಕ್ತಾಯಗೊಂಡಿದೆ. ಬೆಂಗಳೂರಿನ 3 ಕ್ಷೇತ್ರಗಳ ಮತಪೆಟ್ಟಿಗೆ ಎಲ್ಲಿದೆ? ಜೂನ್ 4ರಂದು ಬಯಲಾಗುವ ಭವಿಷ್ಯಕ್ಕೆ ಭದ್ರತೆ ಹೇಗಿದೆ? ಬನ್ನಿ ನೋಡೋಣ.
ಕರ್ನಾಟಕದಲ್ಲಿ ಮೊದಲ ಹಂತದ ಲೋಕಸಭಾ ಚುನಾವಣೆ ಶಾಂತಿಯುತವಾಗಿ ಅಂತ್ಯಗೊಂಡಿದೆ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಸ್ಟ್ರಾಂಗ್ ರೂಂನಲ್ಲಿ ಮತಪೆಟ್ಟಿಗೆ ಇಡುವ ವ್ಯವಸ್ಥೆ ಮಾಡಲಾಗಿದೆ. ಬೆಂಗಳೂರಿನ 3 ಕ್ಷೇತ್ರಗಳ ಇವಿಎಂಗಳಿಗೂ ಬಿಗಿ ಭದ್ರತೆ ಒದಗಿಸಲಾಗಿದೆ. ಬೆಂಗಳೂರಿನ ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಗಳಿಗೆ ಪ್ರತ್ಯೇಕ ಸ್ಟ್ರಾಂಗ್ ರೂಂ ನಿರ್ಮಿಸಲಾಗಿದೆ. ಮತದಾನದ ಸಮಯ ಮುಗಿತಾ ಇದ್ದಂತೆ ಇವಿಎಂಗಳನ್ನು ಮತಕೇಂದ್ರಗಳಿಂದ ಮಾಸ್ಟರ್ ರಿಂಗ್ ರೂಂನಲ್ಲಿ ಜೋಡಿಸಿ ನಂತರ ಬಿಗಿ ಭದ್ರತೆಯಲ್ಲಿ ಸ್ಟ್ರಾಂಗ್ ರೂಂಗಳಿಗೆ ಶಿಫ್ಟ್ ಮಾಡಲಾಗಿದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎಲ್ಲಾ ಮತಪೆಟ್ಟಿಗೆಗಳನ್ನು ಸೆಂಟ್ ಜೋಸೆಫ್ ಕಾಲೇಜ್, ಬೆಂಗಳೂರು ಕೇಂದ್ರ ಮತಪೆಟ್ಟಿಗೆಗಳನ್ನು ಮೌಂಟ್ ಕಾರ್ಮೆಲ್ ಕಾಲೇಜ್ ಹಾಗೂ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಮತಪೆಟ್ಟಿಗೆಗಳನ್ನು ಎಸ್ಎಸ್ಎಂಆರ್ವಿ ಕಾಲೇಜಿನಲ್ಲಿ ಇಡಲಾಗಿದೆ.
ಬೆಂಗಳೂರಿನ 3 ಕ್ಷೇತ್ರಗಳ ಅಭ್ಯರ್ಥಿಗಳ ಭವಿಷ್ಯ ಇದೇ ಸ್ಟ್ರಾಂಗ್ ರೂಂಗಳಲ್ಲಿ ಈಗ ಭದ್ರವಾಗಿದೆ. ಜೂನ್ 4ರಂದು ನಡೆಯುವ ಮತ ಎಣಿಕೆ ತನಕ ಇವಿಎಂಗಳು ಸ್ಟ್ರಾಂಗ್ ರೂಂನಲ್ಲೇ ಇರಲಿದ್ದು, ದಿನದ 24 ಗಂಟೆಯೂ ಸ್ಟ್ರಾಂಗ್ ರೂಂಗಳಿಗೆ ಭದ್ರತೆ ಒದಗಿಸಲಾಗಿದೆ. ಸಿಸಿ ಕ್ಯಾಮೆರಾ ಕೂಡ ಅಳವಡಿಸಲಾಗಿದೆ. ಯಾವುದೇ ಅಕ್ರಮ ನಡೆಯದಂತೆ ಚುನಾವಣಾ ಆಯೋಗ ಹದ್ದಿನ ಕಣ್ಣಿಟ್ಟಿದೆ. Manjunath Chandra, crime bureau, News 18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.